So Rajajinagar vlog. So ರಾಜಾಜಿನಗರದ ಏರಿಯಾಗೆ ಸ್ವಾಗತ ಸುಸ್ವಾಗತ. ಸೊ ರಾಜಾಜಿನಗರದಲ್ಲಿ ನಮಗೆ ಫಸ್ಟ್ ಬರ್ತಿದ್ದಂಗೆ ಸೆಕೆಂಡ್ ಬ್ಲಾಕಲ್ಲಿ ಕಾಣುವಂತಹ ಕಾಲೇಜೇ ಕೆ ಎಲ್ ಇ ಕಾಲೇಜ್. ಈ ಕೆ ಎಲ್ ಇ ಕಾಲೇಜಲ್ಲಿ ಯಾರ್ಯಾರು ಓದಿದ್ದೀರಾ, ಯಾರ್ಯಾರು ಓಲ್ಡ್ ಸ್ಟೂಡೆಂಟ್ ಇದ್ದೀರಾ, ಓದಿ ಬೇರೆ ಕಡೆ ಹೋಗಿರೋರು ಅಥವಾ ಪ್ರೆಸೆಂಟ್ ರನ್ನಿಂಗ್ ಓದ್ತಾ ಇರೋರು ಯಾರು ಇದ್ದರೆ ಈ ಕೆ ಎಲ್ ಇ ಸ್ಕೂಲ್ ಆಗಲಿ ಕೆ ಎಲ್ ಇ ಕಾಲೇಜ್ ಆಗಲಿ ಇದನ್ನ ನೆನೆಸ್ಕೊಂಡು ಒಂದು ಸತಿ ನಿಮ್ಮ ಕಾಲೇಜ್ ನೋಡಿಕೊಂಡು ಈ ವಿಡಿಯೋ ಕಮೆಂಟ್ ಮಾಡಿ. ನೀವು ಏನಾದರೂ ಈ K L E college student ಆಗಿದ್ದರೆ ಒಂಥರ ಕ್ಲಾಸು ಪ್ಲಸ್ ಮಾಸ್. ನಗರದ ಪೊಲೀಸ್ ಸ್ಟೇಷನ್ ರೋಡು ಮತ್ತು R T O office road ಇದು. ಈ ರೋಡಲ್ಲಿ ಆರ್ ಟಿ ಒ ಆಫೀಸು ಬರುತ್ತೆ. Bengaluru registration K A zero two R T O office plus police station ಇರುವಂತಹ ರೋಡ್. ಇದೇ ರೋಡಲ್ಲಿ ಒಂದು ಹಳೆಯ ದೇವಸ್ಥಾನ ಇದೆ ನೋಡಿ, ಇದು ಮೋಸ್ಟ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅನ್ಸುತ್ತೆ. ಏನು ಹೇಳಿ, ಈ ನಮ್ಮ ರಾಜಾಜಿನಗರದಲ್ಲಿ ಸುಮ್ಮನೆ ಒಂದು ಪೀಸಾಗಿ ಬೀಟ್ ಹಾಕಿದ್ರೆ ಏನೋ ಒಂಥರ ಖುಷಿ. ಸೊ ರಾಮ ಮಂದಿರ ಸರ್ಕಲ್ ಇದು, ರಾಮ ಮಂದಿರ ಸ್ಟಾಪ್. ಒಂದು ಕಾಲೇಜ್ಗಳಿದೆ ಇಲ್ಲಿ ನೋಡಿ. ನೀವು ಟೆಕ್ನಿಕಲ್ ಆಗಿ ಏನಾದ್ರು ಓದಬೇಕು ಅಂದರೆ M E I polytechnic college ಅಂತ. ಸೊ ಈ M E I polytechnic college ರಾಜಾಜಿನಗರದಲ್ಲಿ ಯಾರ್ಯಾರು ಓದಿದ್ದೀರಾ ಎಲ್ಲರೂ ಒಂದ್ಸತಿ ಕಮೆಂಟ್ ಮಾಡ್ಬಿಡ್ರಪ್ಪ ಈ ಕಾಲೇಜಲ್ಲಿ ಓದಿ. ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನಾನಿವತ್ತು ನಿಮಗೆ ರಾಜಾಜಿನಗರ ಏರಿಯಾನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. So let see Rajajinagar. So video ನೋಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಹೊಸದಾಗಿ ವಿಡಿಯೋ ನೋಡ್ತಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಂಬಲಿಸಿ ಅಂತ ಹೇಳ್ತಾ ಇವತ್ತು ನಾನು ನಿಮಗೆ ರಾಜಾಜಿನಗರನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ರಾಜಾಜಿನಗರದಲ್ಲಿ ಹೈಲೈಟ್ಸ್ ಏನೇನಿದೆ ಅಂತ. ಸೊ ಬೆಂಗಳೂರಿಗೆ ಫಸ್ಟ್ ಇ ಎಸ್ ಐ ಆಗಿದ್ದಿದೆ. ರಾಜಾಜಿನಗರದಲ್ಲಿರುವಂಥ ಇ ಎಸ್ ಐ ಹಾಸ್ಪಿಟಲ್ ಈಗ ದೊಡ್ಡದಾಗಿ ಬಿಲ್ಡ್ ಮಾಡಿದ್ದಾರೆ. ಎಲ್ಲ ರೀತಿಯ ಸ್ಪೆಷಲಿಟೀಸು ಇಲ್ಲಿದೆ, ಎಲ್ಲ ಥರ ಪ್ರಾಬ್ಲಮ್ಸು ಕಾಯಿಲೆಗಳಿಗೆ ಇಲ್ಲಿ ಡಾಕ್ಟರ್ಸ್ ನೋಡ್ತಾರೆ. E S I Rajajinagar E S I. So ಇದು ಬಸವೇಶ್ವರ ಕಾಲೇಜು, ಸ್ಟಡಿ ಮಾಡಿದಂಥ ಕಾಲೇಜು. ಇದೇ ಬಸ್ ಸ್ಟಾಪಲ್ಲಿ ನಾವು ಕೂತ್ಕೋತಾ ಇದ್ದಿದ್ದು. ಇವೆಲ್ಲ ಏರಿಯಾ ಒಂಥರ ಮಸ್ತ್ ಏರಿಯಾ. ನಾವು ಓದಿದ ಕಾಲೇಜು ಬಸವೇಶ್ವರ. ಇಲ್ಲೊಂದು ಚೌಟ್ರಿ ಇದೆ ನೋಡಿ, ಈ ಚೌಟ್ರಿಲಿ ಇಲ್ಲಿ ಬಂದು ನಾವು ಊಟ ಮಾಡ್ತಿದ್ವಿ ಲಂಚ್ ಟೈಮಲ್ಲಿ. ಊಟ ತಂದಿಲ್ಲ ಅಂದರೆ ಇಲ್ಲಿ ಬಂದು ಊಟ ಮಾಡ್ತಿದ್ವಿ. ಮಸ್ತು ಮಸ್ತು ಮೆಮೊರೀಸ್ ಇದೆ ಇಲ್ಲಿ. ಬರೀ ಕಾಲೇಜ್ಗಳೇ ಇದೆ ಸುತ್ತಲೂ. ಅಂಡರ್ ಪಾಸ ಕೂಲಾಗಿದೆ, ಪೀಸ್ ಆಗಿದೆ. ಮುಂದೆ ಪೊಲೀಸ್ ಇರ್ತಾರೆ, ಮೊದಲು ಕ್ಯಾಮ್ರಾ ಆಫ್ ಮಾಡ್ಬಿಡ್ತೀನಿ. ಪೋಸ್ಟ್ ಆಫೀಸ್ ಇದೆ, ಹಾಗಿಲ್ಲೇ ಆರ್ ಟಿ ಒ ಆಫೀಸ್ ಇದೆಯಲ್ಲ, ಎಲ್ಲೋ ಆರ್ ಟಿ ಒ ಆಫೀಸ್ ಇತ್ತಪ್ಪ, ಎಲ್ಲಿ ಮಾಯ ಆಯಿತು ಪೋಸ್ಟ್ ಆಫೀಸು?
Kalakshetra ಹಾಂ ಇದೆ R T O office, K A zero two R T O office, Bengaluru Rajajinagar. So ಇದು ರಾಜಾಜಿನಗರದಲ್ಲಿರುವಂಥ ಇ ಎಸ್ ಐ ರೋಡು. ಒಂದು ಎಮೋಷನ್ ಅಂತಲೇ ಅನ್ಬೋದು. ರಾಜಾಜಿನಗರ ಒಂಥರ ಸೂಪರ್ ಎಕ್ಸ್ಟ್ರಾರ್ಡಿನರಿ ಏರಿಯಾ ಗುರು. ಇರೋ ಏರಿಯಾ ಈ ಕಾಲೇಜ್ ಇರೋದು ಅದೇ ಕ್ಲಾಸ್ ಪ್ಲಸ್ ಮಾಸ್ ಇದೆ ಈ ಕಾಲೇಜಲ್ಲಿ, ಕೇಲಿ ಕಾಲೇಜು. ಈ ಗ್ರೌಂಡಲ್ಲಂತೂ ಅದೆಷ್ಟು ಗೇಮ್ಗಳು ಆಡಿದೀವೋ, ಎಷ್ಟು ಕತೆ, ಏನೇನು ಕತೆಗಳಾಗಿದೆಯೋ. ರಾಜಾಜಿನಗರಗೆ ಕೇಲಿ ಕಾಲೇಜ್ ಗ್ರೌಂಡ್ ಅಂದರೆ ಏನೋ ಒಂಥರ ಎಮೋಷನ್ ಗುರು, ಭಯಂಕರ ಎಮೋಷನ್. ಇಲ್ಲಿ ಬರೋರೆಲ್ಲ ಇಲ್ಲಿ ಕ್ರಿಕೆಟ್ ಆಡ್ಕೊಂಡು ಈ ಕಾಲೇಜ್ಗೆ ಬಂಕ್ ಹೊಡಿತಾರೆ, ಇಲ್ಲಿ ಬಂದು ಕ್ರಿಕೆಟ್ ಆಡ್ಕೊಂಡು ಮನೆಗೆ ಹೋಗ್ತಾರೆ. ಸೊ ಈ ನಮ್ಮ ರಾಜಾಜಿನಗರದಲ್ಲಿ ಎಲ್ಲ ರೀತಿಯ ಒಂದು ಫೆಸಿಲಿಟೀಸ್ ಇದೆ. ಒಳ್ಳೆ ರೆಸಿಡೆನ್ಷಿಯಲ್ ಏರಿಯಾ ಅಂತಲೇ ಹೇಳ್ಬೋದು. ಇಲ್ಲಿ ಹಲವಾರು ಫಿಲಮ್ ಆ್ಯಕ್ಟರ್ಸು, ದೊಡ್ಡ ದೊಡ್ಡ ಸಾಹಿತಿಗಳು ಅವರು ಇಲ್ಲಿ ಸ್ಟೇ ಆಗಿದ್ದಾರೆ. ರಾಜಾಜಿನಗರ ಸ್ಪೆಷಾಲಿಟಿ ಏನಪ್ಪ ಅಂದರೆ ಎಜುಕೇಷನ್ಗೆ ಒಳ್ಳೆ ಏರಿಯಾ ಇದು. ಎಷ್ಟೊಂದು ಕಾಲೇಜ್ ಇದೆ ಗೊತ್ತಾ? ನೋಡಿ, ಇದು ನೋಡ್ತಿದ್ರಲ್ಲ, ಇದು ಬಸವೇಶ್ವರ ಕಾಲೇಜ್ ಅಂತ. ಸ್ಕೂಲ್ ಇದೆ, ಕಾಲೇಜು ಇದೆ, ಏಡೆಡ್. ಹಂಗೆ ಈ ಕಡೆ ತಿರುಗಿದ್ರೆ ಕೇಲಿ ಕಾಲೇಜ್ ಇದೆ, ಲಾ ಇದೆ, ಪ್ರತಿಯೊಂದು ಇದೆ ಇಲ್ಲಿ. ಈ ಸರೌಂಡಿಂಗ್ ಒಂಥರ ಸೆಕೆಂಡ್ ಬ್ಲಾಕ್ ಸರೌಂಡಿಂಗ್ ಅಂತೂ ಬರೀ ಕಾಲೇಜ್ ಹಬ್ ಅಂತಲೇ ಹೇಳ್ಬೋದು. ನಾವು ಈ ಕಡೆನೇ ಓದಿದ್ದು, ಸೊ ಹಾಗಾಗಿ ಇದೆಲ್ಲ ನಮಗೊಂಥರ ಫೀಲ್ ಫೀಲ್ ಕೊಡೋ ಏರಿಯಾ. ಸೊ ರಾಮ ಮಂದಿರ ನೋಡ್ತಿದ್ರಲ್ಲ, ರಾಜಾಜಿನಗರದಲ್ಲಿ ಒಂಥರ ರಾಮ ಮಂದಿರ ಸ್ಟಾಪ್ ಇದು. ರಾಮ ಮಂದಿರ ದೇವಸ್ಥಾನದ ಹತ್ರ ಒಂದು ದೊಡ್ಡದಾಗಿ ರಾಮಂದ ಸ್ಟ್ಯಾಚು ಮಾಡ್ತಾ ಇದ್ದಾರೆ. ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಶ್ರೀರಾಮ ಪ್ರಭು ರಾಮಚಂದ್ರನ ಸ್ಟ್ಯಾಚು ನಡೀತಾ ಇದೆ ಕನ್ಸ್ಟ್ರಕ್ಷನ್. ಇದು ಇನ್ನೂ ಅಟ್ರಾಕ್ಟಿವ್ ಆಗುತ್ತೆ ರಾಜಾಜಿನಗರಕ್ಕೆ. ಇದು ಮೆಜೆಸ್ಟಿಕ್ ಹೋಗೋ ಎಂಟ್ರೆನ್ಸ್ ರಾಜಾಜಿನಗರ. ನೋಡಿ, ಕಾರ್ ಬಜಾರ್ ಎಲ್ಲ ಇದೆ ಮುಂದಗಡೆ. ಮೆಜೆಸ್ಟಿಕ್ ಬಂತು, ಮೆಜೆಸ್ಟಿಕ್ ಬಂತು, ಆಮೇಲೆ. ಸೊ ರಾಜಾಜಿನಗರದಲ್ಲಿರುವಂತಹ ನವರಂಗ್ ಸಿಗ್ನಲ್ ಇದು. ಮುಂದೆ ಹೋದರೆ ಫಸ್ಟ್ ಬ್ಲಾಕ್ ಸಿಗುತ್ತೆ, ಹಂಗೆ ಮಲ್ಲೇಶ್ವರಮು. ನವರಂಗ್ ಸಿಗ್ನಲ್ ಗುರು ಇದು. ನವರಂಗ್ ಥಿಯೇಟರ್ ಗುರು, ನವರಂಗ್ ಥಿಯೇಟರ್ ಇದು ರಾಜಾಜಿನಗರದಲ್ಲಿ ಇದೆಯಲ್ಲ. ಸೊ ನೋಡಿದ್ರಲ್ಲ ರಾಜಾಜಿನಗರದ Navrang signal and Navrang theatre. So I hope ನಿಮಗೆ ಈ ರಾಜಾಜಿನಗರ ವಿಡಿಯೋ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ರಾಜಾಜಿನಗರ ಏರಿಯಾದಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.